ಇದು ತೆಗಿತೀನಿ ನಾನು. So juice is ready. So ನಮ್ಮ ಶುಕಿ ಇವಾಗ ಪೇಂಟ್ ಮಾಡೋಷ್ಟು ದೊಡ್ಡೋಳಾಗಿದ್ದಾಳೆ ನೋಡಿ ಗೈಸ್. ನಮ್ಮ ಮನೆ ಇವಾಗೇ ನೋಡೋಕ್ಕಾಗ್ತಾ ಇಲ್ಲ ಅಂದರೆ ಕ್ಲೀನಿಂಗ್ ನಡೀತಾ ಇದೆ ನಮ್ಮ ಮನೆಗೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಆಯ್ ಮಾಡೆ ಇಲ್ಲಡೆ. ಇದೆಯಾ? ರಂಗೋಲಿ ಪೌಡರ್ನೆಲ್ಲ ವೇಸ್ಟ್ ಮಾಡ್ತಾಳೆ guys. Hello guys, welcome back to my channel Dee Vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಆ್ಯಂಡ್ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ let see. ಇಲ್ಲಿ ನಮ್ಮ ಶುಕಿ ನೋಡಿಸ್ತೀನಿ ಬನ್ನಿ. ಇದೆಯಾ? ರಂಗೋಲಿ ಪೌಡರ್ನೆಲ್ಲ ವೇಸ್ಟ್ ಮಾಡ್ತಾಳೆ ಗೈಸ್.
ಅಲ್ಲಿ ಅನ್ನೋಳದ್ದಾಗೈತಿ, ಅಲ್ಲಿ ಅದು ಬಾಗ್ತಿಲ್ಲ ಅಂತೆ ಆಂಟಿ ಹಾಕಿ ಹಾಕಿ ಮುನ್ನ ಹಾಕಿ ಅದು.
ಎಷ್ಟು ಸರಿ ಹಾಕಿ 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 ಅಂತ ಹೇಳ್ತಾ ಇದೀಯಾ? ನಿನ್ನೆ ಎಲ್ಲ ರೆಸ್ಟ್ ಮಾಡಿದೆ, ವ್ಲಾಗ್ ಎಲ್ಲ ಏನೂ ಮಾಡಿಲ್ಲ ನೋಡಿ ಗೈಸ್. ಇಲ್ಲಿ ಏನಾನ ಫಂಕ್ಷನ್ ಟೈಮಲ್ಲಿ ನನ್ನ ಫೇಸ್ ಯಾವ ಥರ ರಿಯಾಕ್ಟ್ ಮಾಡುತ್ತೆ, ನಾರ್ಮಲ್ ಡೇಸಲ್ಲಿ ಯಾವ ಯಾವ ಥರ ಇರುತ್ತೆ ಅಂತೇಳಿ. ಸೊ ಜ್ವರ ಎಲ್ಲ ಬಂದಿತ್ತಲ್ಲ, ಓವರ್ ಹೀಟ್ ಆಗಿಬಿಟ್ಟು ಪಿಂಪಲ್ಸು, ಹೆವಿ ಪಿಂಪಲ್ಸ್ ಬಂದ್ಬಿಟ್ಟಿದ್ದಾವೆ. ಅದು ಪಿಂಪಲ್ ಥರನೂ ಇಲ್ಲ, ಒಂಥರ ಗಟ್ಟಿಯಾಗಿದೆ. ಪಿಂಪಲ್ ಅಂದರೆ ನಾರ್ಮಲ್ ಆಗಿರುತ್ತೆ, ಇದು ಫುಲ್ ಗಟ್ಟಿಯಾಗಿದೆ. ಈ ಗೋಲ್ಗಪ್ಪ ತಿನ್ನಕ್ಕೆ ಬಂದಿದ್ದೀರಿ. It's okay, it's age ಅಲ್ವಾ ಗೈಸ್. ಇಲ್ಲಿ ಗೋಲ್ಗಪ್ಪ ಅಂಕಲ್ ಹತ್ರ ಗೋಲ್ಗಪ್ಪ ತಿನ್ನಕ್ಕೆ ಬಂದಿದ್ದೀವಿ.
ಅವತ್ತು ಮನೆಗೆ ಬಂದು ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ಲೇಟಾಗೇ ಎದ್ದೆ ನಾನು.
ನೋಡಿ ಗೈಸ್, ನಮ್ ಗಾಯನ ವಾಲೆ ಕಿವಿಗಳು ತೂತಿಕ್ಸ್ಕೊಂಡು ಇಕ್ಸ್ಕೊಂಡವಳೆ.
ಇಲ್ಲ ಗಾಯ್ಸ್, ಹಳೆದ್ರಾಗ ತೂತಿತ್ತಲ್ಲ, ಅದನ್ನೇ ಅಡ್ಜಸ್ಟ್.
ಇನ್ನು ದೂರ್ಸಿ ದೂರ್ಸಿ ಇದನ್ನೆಲ್ಲ ಎಲ್ಲರೇ ತೋರ್ಸ್ಪ ಇಲ್ಲಿ. ಎಂತ ಮೆಹಂದಿ ಹಾಕ್ಬಿಟ್ಟವಳೆ.
ರಾತ್ರಿ ನಿದ್ದೆ ಕಣ್ಣ ಹಿಂಗೆಲ್ಲ ಮಾಡಕ್ ಬಿಟ್ಟವಳೆ.
ನಮ್ಮ ಮನೆ ಅಂತೂ ನೋಡಕ್ ಐತೆಲ್ಲ ಗೈಸ್. ಓಹೋ, ಹಿಂಗೆಲ್ಲ ಮಡ್ಚ್ಕೊಂಬಿಟ್ಟವಳೆ.
ಡಾಟು ಇಲ್ಲಿ ಬರ್ಬೇಕಾಗಿತ್ತು.
ಓ ಸರಿ ಅಕ್ಕ, ಹೋಗಿದ್ದ ಹೊಸ ಮನೆ ಹತ್ರಕ್ಕ?
ಹೇಳ್ತಿದ್ದಾಗ 1 ಗಂಟೆಗಂಟೆ ಎದ್ದಿರ್ತಾಳೆ, ನೆನ್ನೆ ಹಿಂಗೆ ಹೋಗ್ಬಿಟ್ಟವಳೆ.
ಈ ಕೈ ತೋರ್ಸು. ಹ್ಞೂ, ಅದೇ ಬೇಕಾದಂಗ ನಿದ್ದೆ ಬರೋದೊಳಕ. ಫುಲ್ ಮೆಸ್ಸಿ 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 ಆಗಿದ್ದಾರೆ. ಅಲ್ಲಿ ಗುಂಡ ಹೋಗಿ ಕುತ್ಕೊಂಡಿದ್ದಾನೆ ಅವ್ರ ಪಕ್ಕದ ತಲೆ ತಿನ್ನಕ್ಕೆ. ನಾನು ಇವಾಗ ಹೋಗಿ ಸ್ಯಾರಿ ಐರನ್ ಕೊಟ್ಟಿದ್ದೀನಿ,
ಪೇಂಟ್ ಎಲ್ಲ ಮೆಚ್ಕೊಂಬಂದವನೆ, ಗಮ್ಮೆಚ್ಸಿದ್ಯಾ ಗಮ್ಮೆಚ್ಸಿದ್ಯಾ.
ಐರನ್ ಇಸ್ಕೊಂಬರ್ಬೇಕು. ಅಯ್ಯೋ, ಸೀರೆ ಇಸ್ಕೊಂಬರ್ಬೇಕು.
ಹಾಯ್ ಗೈಸ್, ಟೆಡಿ ಬೇರ್ಗೆ ಇದು ದಾರ ಕಟ್ಟಾನ ಬರಲಿ.
ಮದುವೆ ಮಾಡು.
ಡಾಬ್ ಇದು ಡಾಬ್
ನೋಡಿ ಗೈಸ್, ಎಷ್ಟು ಇಟ್ಟಿದ್ದಾರೆ ನಮ್ಮ ಮನೆಗೆ.
ಡಾಬ್ ತರ.
ಒಂದ್ಸರಿ ಯಾರಿಗೂ ಗೊತ್ತಿಲ್ಲ, ಮೇಲೆ ಹೋಗಿ ಅರ್ಶಿನ ಎಲ್ಲ ಪಟಾಕ್ಬಿಟ್ಟಿದ್ರಲ್ಲ ಅಕ್ಕ. ಅವಾಗ ಅರ್ಶಿನ ಕೊಂಬೆಲ್ಲ ಇತ್ತು, ಇವಳ್ಕೆ ಅನ್ಕೊಂತೀನಿ.
ಯಾರು ಕೇಳು, ಇವಳೇ ಅಂತ ಬಕ್ರ.
ನೋಡಿ ಗೈಸ್, ಡಾಬ್ ರೆಡಿ.
ಶುಕಿ ಬಂದ್ರೆ ನಿಂಗೆ ಬರ್ಸಾಕ್ತಲ್ಲ, ಅವಳು ಬೊಂಬೆ ನಿಂತ್ಕೊಂಡಿರೋದಲ್ಲ.
ಗಾಯನ ಕಿವಿಗಳು ನೋವ್ತಾ ಇಲ್ಲ ನಿಜವಾಗ್ಲು?
ನಿಜವಾಗ್ಲೂ ಅಣ್ಣ ಅಲ್ಲೇ ಎಣ್ಣೆ ಇಕ್ಕಿದ್ದೆ.
ಹಾ, ಇವಾಗ ನೋವ್ತಾ ಇಲ್ಲ? ಏ ಭೂಶ್ರಾಮಿಯೇ,
ಒಂದು ಸ್ವಲ್ಪ. ಅಕ್ಕ, ನಿಜ ನನಗೆ.
ಏನೋ ಹೋಗಮ್ಮ ನೀನು. ಅಷ್ಟೇ ಗೈಸ್. ಗುಂಡ ಆಯ್ ಮಾಡ. ಏನ್ ಹಿಂಗಂದ್ರೆ ಆಯನ್ನು.
ಕೈ ಮೇಲೆ.
ಸೀರೆನ ಐರನ್ ಕೊಟ್ಟಿದ್ನಲ್ಲ ಗೈಸ್, ಅಲ್ಲಿ ಬಂದಿದ್ದೀನಿ ಇವಾಗ ಗೈಸ್.
ಗೈಸ್, ಹಾಯ್ ಗೈಸ್,
ಐರನ್ಗಂತ ಕೊಟ್ಬಿಟ್ಟು ಬಂದಿದ್ವಿ ಗೈಸ್. ನಿನ್ನೆ ಐರನ್ನೇ ಮಾಡಿಲ್ಲ, ಹಂಗಂಗೆ ಕೊಟ್ಟು
ಚೆನ್ನಾಗೆ ಮಾಡಿಲ್ಲ ಗೈಸ್. ಅವೇನ್ ರೆಸ್ಟೋರೆಂಟ್ ಗೈಸ್ ಮಾಡ್ಕೊಂಡ್ರೆ
ರೆಸ್ಪೆಕ್ಟ್ ಇಲ್ಲ ಅಂತ ಹೇಳ್ತಾವಳು ಇವಳು. ಐರನ್ ಚೆನ್ನಾಗಿ ಮಾಡಿಲ್ಲ. ಇವಾಗ ಹೋಗಿ ತಿರ್ಗಾ ಬೇರೆ ಇಲ್ಲೊಂದು ನೆನ್ನೆ ನಮ್ಮ ಮನೆ ಹತ್ರ ಇರ್ಲಿಲ್ಲ ಅಂದ್ಬಿಟ್ಟು ಅಲ್ಲೋಗಿ ಕೊಟ್ವಿ.
ನಂಬರ್ ಹಾಕೋರ
ಅಲ್ಲಿ ನೋಡಿದ್ರೆ ಡಬ್ಬ ಥರ ಮಾಡ್ಕೊಟ್ಟವ್ರೆ.
ಮತ್ತೆ ಗೈಸ್, ಅಲ್ಲಿ ನಂಬರ್ ಹಾಕೋರ ನಾವು ತಗೊಳಕ್ಕೆ ಫೋನ್ ಬಿಟ್ಟು ತಂದ್ಬಿಟ್ಟಿದ್ವಿ.
ಫೋನು ಮನೆಗೆ ಬಿಟ್ಬಿಟ್ಟು ಬಂದಿದ್ರಿ, ಇವಾಗ ಫೋನ್ ಎತ್ಕೊಂಡ್ ಬಂದಿದ್ದೀರಿ. ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀವಿ ಗೈಸ್. ಐರನ್ ಮಾಡೋರೇ ಇಲ್ಲ, ಅದಕ್ಕೋಸ್ಕರ ನಾವು ಮನೆಗೆ ಬಂದ್ಬಿಟ್ವಿ. ಅವ್ರು ಇನ್ನೂ ಬರೋದು 5 ಗಂಟೆ ಆ ಥರ ಆಗುತ್ತಂತೆ. ಸರಿ ಅಂದ್ಬಿಟ್ಟು ನಾವು ಬಂದ್ವಿ. ಎಮ್ಮೆ ಎಲ್ಲ ಆಚೆ ಹೋಗ್ಬಿಟ್ಟಿದ್ದಾವೆ ಮೇಯಕ್ಕೆ. ಅವ್ರಿಲ್ಲ ಅಂತೆ.
ಸರಿ, ಆ ಮನೆಗೆ ಹೋಗೋಣ.
ಯಾರ ಮನೆ?
ಆ ಮನೆ ಕೊಟ್ಟ.
ಇವಳು ನೋಡಿ ಗೈಸ್,
ಏನು?
ಹಾಗೆ ನಾನು ಪೇಂಟಿಂಗ್ ಮಾಡ್ತಾ ಇದ್ದೀನಿ.
ಏ ಬತ್ತೀನಿ ಪಾರ್ಲರ್ಕ,
ಏನ್ ಮಾಡ್ತಾ ಇದ್ಯಾ?
ಪೇಂಟಿಂಗ್.
ಪೇಂಟಿಂಗು.
ಪಾರ್ಲರ್ ಬತ್ತೀಯಾ?
ಏನ್ ಮಾಡ್ತಾ ಇದ್ಯಾ?
ಪೇಂಟಿಂಗ್.
ಪೇಂಟಿಂಗ್.
ಪೇಂಟಿಂಗ್ ಮಾಡ್ತಾವಳಂತೆ, ಪೇಂಟಿಂಗು. ಏಯ್ ಮುನ್ನೋ, ಹೆಂಗ್ ಪೇಂಟಿಂಗ್ ಮಾಡೋದು?
ಎಲ್ಲಿ ತೋರ್ಸು ಮುನ್ನು ಹಿಂಗ.
ನಾನು ತೋರ್ಸ್ಲಾ? ಈ ಕಡೆ ತೋರಿಸ್ತೀನಿ ನೋಡು.
ಅವಳು ಕೊಡಲ್ಲ ಗೈಸ್. ಅವಳ ಹತ್ರಕ್ಕೆ ಹೋದ್ಮೇಲೆ
ಅಕ್ಕ, ನೀನ್ ಎಲ್ಲೋಗಿದ್ದೆ ಹೇಳಿ ಇವಾಗ?
ಇಗೋ ಇಲ್ಲಿ ಎಗ್ಲಾಸ್ ಮಜ್ಜಿ ಮನೆ ಹತ್ರ.
ಮತ್ತೆ ನಾನು ಕೊಡಲ್ಲ.
ಅಲ್ಲೇ ನಮ್ಮಮ್ಮನೂ ಹೇಳ್ತಾರದು ಅವ್ರಿಲ್ಲ.
ನಮ್ದು.
ಹೌದಾ? ಅವ್ರಿಲ್ಲ, ಸಾಯಂಕಾಲ ಬರ್ತಾರಂತೆ.
ಮತ್ತೆ ಬ್ರಷ್ ಕೊಡು, ಇಲ್ಲ.
ಮತ್ತೆ ಅಲ್ಲೇ ನಿಂತ್ಕೊಂಡು 5 ನಿಮಿಷ ಮಾಡಿಸ್ಕೊಂಡಂತೆ.
ಎಲ್ಲಿ ಸಾಯಂಕಾಲ?
ಅಯ್ಯ, ಸಾಯಂಕಾಲ.
ಹ್ಞೂ, ಅವ್ರು ಸಾಯಂಕಾಲ ಬರ್ತಾರಂತೆ. ರಾತ್ರಿ ಎಷ್ಟೊತ್ತು ಕೊಡು ಅಂತ ಹೇಳಿದ್ದೀನಿ ಅಂಕಲ್ಕ, ಕೊಡ್ತಾರಂತೆ.
ಮತ್ತೆ ಎಲ್ಲ ಕೊಟ್ಟಿಲ್ಲ.
ಏಯ್ ಸೀರೆ ಅವ್ರು ಯಾರು ಇಲ್ಲ ಅಂದ್ರೆ ಎಲ್ಲಿ ಕೊಟ್ಬಿಟ್ಟು ಬರ್ಲಿ? ಅವ್ರ ಚಪ್ಪಲಿ ಇದ್ರ ಅಂಗಡಿಗೆ ಕೊಡು ಅಂತಂದ್ರು, ಅದೇ ಕೊಲ್ಮಿ ಅಂಗಡಿಕ ಅಲ್ಲಿ ಕೊಟ್ಬಿಟ್ಟು ಬರ್ಲ ಸೀರೆನಾ?
ಹಾ.
ಇವ್ರಂತ ತೀಟೆ ಈ ಜನ್ಮದಾಗ ಯಾರು ಸಿಕ್ಕಲ್ಲ ಗೈಸ್. ಇವಳು ಇವಳು ಏ ಹೊಡಿತಾರ ಅಕ್ಕನಾ? ಸೊ ಏನಾದರೂ ಡಿಫ್ರೆಂಟ್ ಮಾಡಕ್ ಹೋದಾಗ ಹಿಂಗೆ ಗೈಸ್ ಯಾವಾಗಲೂ ಆಗೋದು. ನಂಗೆ ಸಖತ್ ಬೇಜಾರಾಗೋಗ್ಬಿಡ್ತು. ಐರನ್ಗೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಇವತ್ತು. ಅವ್ರು ಯಾರ ಐರನ್ ಕೊಟ್ಟಿದ್ರೆ ಹಂಗೆ ಮಾಡಿಕ್ಬಿಟ್ಟು ಬಂದವ್ರೆ.
ಟೀಚರ್ ಇಲ್ಲ ಅಂದ್ರೆ ಬಿಡಿ. ತಗುಲಿ.
ಅಯ್ಯೋ ಕುಡಿತಾ ಇದ್ಯಾ?
ಶುಕ್ಕೆ ಬಣ್ಣ ಇಲ್ಲ.
ನನ್ನ ಬಂಗಾರ ಇದು.
ಅವತ್ತು ಬಟ್ಟೆಗಳು ಮಡ್ಚೋಕ್ಕೆ ತುಂಬಾ ಇತ್ತು, ಎಲ್ಲನೂ ಮಡಚಿ ಎತ್ತಿಟ್ಟೆ. ಯಾಕಂದರೆ ಗೃಹಪ್ರವೇಶ ಬೇರೆ ಇತ್ತಲ್ವ, ಇನ್ನು ಬಟ್ಟೆ ಎಲ್ಲ ಬೀಳುತ್ತೆ ಅಂದ್ಬಿಟ್ಟು ಜಾಸ್ತಿ ಆಗೋಗುತ್ತೆ ಮಡ್ಚೋಕ್ಕೆ. ನಂಗೆ ಮಡ್ಚೋದಂದ್ರೇ ಇಷ್ಟ ಆಗಲ್ಲ, ಬಟ್ ಸ್ಟಿಲ್ ಮೇಂಟೈನ್ ಮಾಡ್ಕೊಳ್ತೀನಿ. ನಮ್ಮ ಅಕ್ಕ ಬಂದಾಗ ಅವಳು ಸ್ವಲ್ಪ ಮಡ್ಚಿ ಎಲ್ಲ ನೀಟಾಗಿ ಬೀರೋಲ್ಲ ಅರೇಂಜ್ ಮಾಡ್ಬಿಟ್ಟು ಹೋಗ್ತಾಳೆ. ಸಮ್ ಟೈಮ್ ಅವಳೇ ಬರಲಿ ಮಡ್ಚಲಿ ಅಂತಲೂ ವೆಯ್ಟ್ ಮಾಡ್ತೀನಿ. ಇಲ್ದಿದ್ದವಾಗ ನಾನೇ ಮಡ್ಚಿ ಎಲ್ಲ ನೀಟಾಗಿ ಎತ್ತಿಟ್ಕೊಳ್ತೀನಿ.
ಬೀಚ್ಗೆ ಹೋಗ್ತಾ ಇದ್ದಾರೆ ಗೈಸ್ ಇವರು.
ನೀನು ಇಲ್ಲಿ ನಿಚೋಳೆ, ನಾನು ಬೀಚಿಗೆ ಕರ್ಕೊಂಡ್ಬರ್ತೀನಿ.
ಎಲ್ಲಿ ಹೋಗ್ತಾ ಇದ್ದೀರಾ ಗೈಸ್?
ನಿಚೋಳೆ ಇಲ್ಲಿ, ನಿಚೋಳೆ, ನಿಚೋಬೇಕು. ಹ್ಞೂ, ಹಂಗೆ.
ಏನಾದ್ರು ಒಂಚೂರು ಮೂಸಂಬಿ ಜ್ಯೂಸ್ ಮಾಡ್ಕೊಡು ಅಂತ ಹೇಳಿದ ನಾನು. ಮೂಸಂಬಿ
ಅಯ್ಯೋ, ಹಂಚ್ತಾ ಇಲ್ಲ ಮುನ್ನು.
ಚೆನ್ನಾಗಿ ಎಷ್ಟು ಇವಾಗ ಕಳೆ ಬಂತು.
ಹ್ಞೂ ಹ್ಞೂ
ಎಷ್ಟೊತ್ತು ಕಳಿಸ್ತಾಳಂತೆ?
ಚಿಕ್ಕ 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 ಚಿಕ್ಕ. ಬೇಡ ಬೇಡ, ಹಂಗೆ ಇರಲಿ ಬಿಡು.
ಮುನ್ನು ಇಲ್ಲೋಡು, ಇಲ್ಲೋಡೆ.
ಕೀ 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 ಅರ ನೋಡಿಬೇಕು ನೀನು ನಾನು ಓಡಿಸ್ತಾ ಇದ್ರೆ.
ಕಿ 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 ಪಂ ಪಂ
ಅರ ನೋಡಿ, ಅರ ನೋಡಿ, ಗಾಡಿ ಬಂತು.
ಪಂ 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 ಪಂ.
ನಾನು ಇವಳಿಗೆ ಟೆಕ್ನಿಕ್ ಒಂದು ಹೇಳ್ಕೊಟ್ಟು ಏನೇನೋ ಮಾಡಿದ್ದೀನಿ ಗೈಸ್.
ಏನು? ಹಿಡ್ಕೊಂಡಿದ್ದೀನಿ, ಹಿಡ್ಕೊಂಡಿದ್ದೀನಿ ಚಿಚ್ಚಿ.
ಅದಕ್ಕೆ ತಾಯಿ
ಏ ನಂದು ಸೈಕಲ್ ಕುತ್ಕೊಳ್ಳೆ ಮುನ್ನು. ಏ ನಮ್ ಚಿಚಿದ್ ಬಿಡು ಅನ್ನು.
ನಮ್ ಚಮಚಿ ಚಿಚ್ಚಿದ್ ಹೋಗು ಅನ್ನ.
ನಂದು ಚಿನ್ನಿ ಅದು. ಗೈಸ್, ನಮ್ಮ ಮನೆ ಯಾವ ರೇಂಜ್ಗಾಗಿದೆ ಅಂತಂದರೆ ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಆಗ್ತಾ ಇಲ್ಲ ಗೈಸ್. ಇವಾಗ ಹಬ್ಬಕ್ಕಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಇದೇನಾ? ಇದೇನಾ?
ಅದೇನದು? ಇದೇನಿದು? ಇದೇನಿದು? ಅದೇನದು? ಬರೀ ಇದೇ ಆಗೋತೈತೆ ನಮ್ಮನೆ. ಇದೆಲ್ಲ ನಾಳೆ ಹಾಕೋಣ ಅಂತ ಬಟ್ಟೆ ಅದು ಇದು ಇರೋದು. ಇದೆಲ್ಲ ಮಡ್ಚೋ ಬಟ್ಟೆ ಮಡ್ಸ್ತಾ ಇದ್ದೀನಿ. ಇವಳು ಇವತ್ತು ಎಷ್ಟು ಟಾರ್ಚರ್ ಮಾಡ್ತಾವಳಂದ್ರೆ ಶುಕಿಗೆ.
ಚಚ್ಚಿ ಕುಟ್ಟಿ ಮಾಡಿ ಪಲ್ಯ ಮಾಡಿ ಅಂತ ಹೇಳ್ತಾಳೆ. ನಾವು ಅವಳನ್ ಮಾಡ್ಬೇಕು ಇವಾಗ.
ಅಯ್ಯೋ.
ಕಟಾಗ್ತಾವಳಮ್ಮ.
ಅದಾದಮೇಲೆ ನಮ್ಮ ಶುಕಿನ ಊಟ ಮಾಡ್ಸೋಕ್ಕೆ ಒಂದು ಬಿಗ್ ಸರ್ಕಸ್ಸೇ ಮಾಡಬೇಕು. ಅವರಮ್ಮ ಪೇಂಟಿಂಗ್ ಎಲ್ಲ ಕೊಟ್ಟು ಆಮೇಲೆ ಅದಕ್ಕೆ ಪೇಂಟೆಲ್ಲ ಮಾಡಿಕೊಂಡು ಊಟ ಮಾಡಿಸ್ತಾಯಿದ್ಲು. ಅವಳಾದರೂ ತಿನ್ನೋದಕ್ಕೆ ಸ್ವಲ್ಪ ಹಠ ಮಾಡ್ತಾಳೆ ಈ ನಡುವೆ.
ಸೊ ನಮ್ಮ ಶುಕಿ ಇವಾಗ ಪೇಂಟ್ ಮಾಡೋಷ್ಟು ದೊಡ್ಡೋಳಾಗಿದ್ದಾಳೆ ನೋಡಿ ಗೈಸ್. ನಮ್ಮ ಮನೆ ಇವಾಗೇ ನೋಡೋಕ್ಕಾಗ್ತಾ ಇಲ್ಲ ಅಂದರೆ ಕ್ಲೀನಿಂಗ್ ನಡೀತಾ ಇದೆ ನಮ್ಮ ಮನೆಗೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಆಯ್ ಮಾಡೆ ಇಲ್ಲಡೆ. ಆ ಅಲ್ಲ, ಆಯ್ ಅಂದರೆ ಆ. ಇದ್ಯಾವ್ದು ಲೂಜು?
ಗುಂಡ.
ಏ ಅಣ್ಣ ಅಣ್ಣ.
ಏ ಪಾಪು ಅಣ್ಣ ಅನ್ಬೇಕು.
ಗುಂಡ ಅಂತೆ.
ನೋಡ್ ಬೇಡ.
ಅಲ್ಲ ಹಾಕು, ಚೆಲ್ಲತೈತೆ ಪೇಂಟು.
ಪಾಪು ಇಂದ. ನೋಡಿ ಹಂಗ್ ಚೆಲ್ಲೋಯ್ತು.
ಇವಾಗ ನಾವು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರಬೇಕು ಗೈಸ್.
ಇಂದ.
ಇನ್ನ ಜುವೆಲ್ ಬರಬೇಕು, ಏನೇನೋ ಬಾಕಿ ಕೆಲಸ ಇದ್ದಾವೆ. ಏ ಇಲ್ಲಿ ನೋಡಿ ಮುನ್ನು,
ಪಾಪು ಇಂದ.
ನಮ್ಮ ಅಕ್ಕ ಕಾಲ್ ಮಾಡ್ತಾನೆ ಇದ್ದಾಳೆ.
ಇವಾಗ ಈ ಕಲರ್ ಮಾಡೋಣ, ಈ ಕಲರ್. ಪಾಪು ಇವಾಗ ಈ ಕಲರ್.
ಅಷ್ಟೇ ಗೈಸ್ ಸಮಾಚಾರ ಇವಾಗ. ಸೊ ಇವಾಗ ನಾನು ಹೋಗಿ ಏನಾದರೂ ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಬೇಕು.
ಇವಾಗ ಈ ಕಲರ್ ಮಾಡ್ಬೇಕಂತೆ. ಇವಾಗ ಈ ಕಲರ್.
ಫಸ್ಟು ಇವಾಗ ತಲೆಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಏನು ಕೆಲಸ ಇದೆ ಅದನ್ನು ಮಾಡಬೇಕು.
ಈ ಕಲರ್ ನೋಡ್ ಪಾಪು.
Let's see guys ಏನು ಮಾಡ್ತೀವಿ ಏನು ಅಂತ ಹೇಳಿ ಎಲ್ಲದನ್ನು ವಿಡಿಯೋ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಾನು.
ಪಾಪು ಅಣ್ಣನು ಕಲರ್ ಮಾಡ್ಬೇಕು ಪಾಪು.
ಇವರು ಮಾತಾಡ್ತಾ ಇದ್ದಾರೆ.
ಬಾ ಆಚೆ ಹೋಗಿ ಕಲರ್ ಮಾಡೋಣ.
ಎಲ್ಲದನ್ನೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅದಾದಮೇಲೆ ನಮ್ಮ ಮಮ್ಮಿ ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ರು. ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ಇಲ್ಲಿ ಜ್ಯೂಸ್ ಮಾಡ್ಕೊಳ್ಳೋಕ್ಕೆ.
So juice is ready. ಇವಾಗ ನಾವು ನಮ್ಮ ಸ್ಕಿನ್ನೆಲ್ಲ ಸ್ವಲ್ಪ ಪ್ರೆಪ್ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ನಾಯ್ಸ್ ಇರುತ್ತೆ. ಫಸ್ಟು ಇದು ಹಾಕ್ಕೊಳ್ತೀನಿ. ಇದೇನು ಗೊತ್ತಾ? ನೋ ಸ್ಟ್ರಿಪ್ಸು ತೆಗೆದ್ಬಿಟ್ಟು ಹಾಕ್ಕೊಳ್ಳೋದಷ್ಟೆ. ಆರಾಮಾಗಿ ಹಾಕ್ಕೊಬೋದು. ಇದು ಈ ಥರ ಕೊಟ್ಟಿರ್ತಾರೆ. ಇದು ನೋಸ್ಗೆ ಹೆಂಗೆ ಹಾಕ್ಕೊಳೋದು? ಫಸ್ಟು ಫೇಸ್ನೆಲ್ಲ ವೆಟ್ ಮಾಡ್ಕೋಬೇಕು ಗೈಸ್. ಆಮೇಲೆ ಇದೇನಿದೆ ಅದನ್ನ ತೆಗೆದು ಇನ್ನೊಂಚೂರು ಇಲ್ಲೊಂದು ಹಾಕೋಣ. ಇದು ಒಂದು ಸ್ವಲ್ಪ ತಾಗಬೇಕು, ಆಮೇಲೆ ತೆಗಿಯೋದಷ್ಟೇ. ನೋಡ್ಬೇಕು ಎಷ್ಟು ನಿಮಿಷ ಅಂತ. After 10 minutes, 10 minutes wait ಮಾಡಿಬಿಟ್ಟು ಆಮೇಲೆ ತೆಗಿಬೇಕು. ಬರೀ ಐಬ್ರೋಸ್ ಅಷ್ಟೇ ಗೈಸ್ ಮಾಡಿಸಿದ್ದು.
ಇದೆಲ್ಲ ಲೇಸರು ಹೊಸದೇನಾ? ಫೇಸ್ ಲೇಸರ್ ಫಸ್ಟ್ ಟೈಮ್ ಮಾಡಿಸ್ಕೊತಾ ಇದ್ದೀನಿ.
ಎತ್ಕೊಂಬ ಅಲ್ಲಿ, ಬೇಗ ಮಾಡ್ತೀನಿ.
ಏನು ಬೇಕು ಇವಾಗ ಇದಕ್ಕೆ?
ಮಾಯಿಶ್ಚರೈಸರ್ ಎತ್ಕೊ. ಅವಳು ಫಸ್ಟ್ ಟೈಮ್ ಮಾಡ್ತಾ ಇರೋದು ಗೈಸ್ ಇದು.
Second time.
Second time ಅಂತ ನಂಗೆ ಗೊತ್ತಿರ್ದಿರ ಯಾವಾಗ ಮಾಡ್ಕೊಂಬಿಟ್ರು. ನಾನು ನೇಲ್ ಪಾಲಿಶ್ ಇವಾಗೇ ಗುಳ್ಳೆ ಅದು ಇದು ಏನೇನೋ ಬಂದ್ಬಿಟ್ಟಿದೆ ಗೈಸ್.
ಆಯಿತು, ನಂಗೆ ಪಿಂಕಿಂದಪ್ಪೆ ಮಾಡು, ಪಿಂಕಿದ್ರಪ್ಪೆ ಮಾಡು.
ನಿನ್ನೆ
ನೋಡಿ ಗೈಸ್, ಇವಳೇ ನಮ್ಮ ಮನೆ ಕೆಟ್ಟ ಮಾತೆಲ್ಲ ಕಲ್ಸ್ಕೊಟ್ಟಿರೋದು ನಮಗೆ.
ಇವಳು ಮೂಗು ಸೊಟ್ಟೆ ಗೈಸ್. ಅವಳಿಗೆ ಇವೆಲ್ಲ ಬರಲ್ಲ ಮಾಡ್ಕೊಳಕ, ಇಷ್ಟು ಉದ್ದ ಆಗೋಳಷ್ಟೇ.
ನೀವೇನ್ಕಿರೋದು?
ನಿಂಗೇನು ಮಾಯಿಶ್ಚರೈಸರ್ ಹಚ್ಚಕ್ ಬರಲ್ಲ?
ಹಾಂ, ಏನು?
ಹುಷಾರು, ಹುಷಾರು, ಹುಷಾರೇ.
ಆಮೇಲೆ ರಶ್ಮಿಗೆ ಫೇಸ್ ರೇಸರನ್ನು ಯೂಸ್ ಮಾಡಿ ನೀಟಾಗಿ ಶೇವ್ ಮಾಡಿದೆ. ಅವಳಿಗೆ ಯಾವತ್ತೂ ಮಾಡ್ಕೊಂಡು ಅಭ್ಯಾಸ ಇಲ್ಲ. ಇದು ಮಾಡ್ಕೊಂಡಿರೋದೇ ಸೆಕೆಂಡ್ ಟೈಮ್ ಅಂತ. ಯಾವಾಗ ಒಂದ್ಸರಿ ಗಾನವಿ ಮಾಡಿದ್ಲಂತೆ, ನನಗೆ ಜ್ಞಾಪಕ ಇಲ್ಲ. ಇದು ಸೆಕೆಂಡ್ ಟೈಮ್ ಮಾಡಿರೋದು. ತುಂಬ ಚೆನ್ನಾಗಿತ್ತು, ಅವಳ ಸ್ಕಿನ್ ನೀಟಾಗಿತ್ತು. ಅವಳಿಗೆ ಪಿಂಪಲ್ಸ್ ಜಾಸ್ತಿ ಇರೋದ್ರಿಂದ ಆ ಸ್ಪೇಸ್ನ ಬಿಟ್ಟು ಉಳ್ದಿದ್ದ ಕಡೆ ಅವಳಿಗೆ ಸೈಡ್ ಲಾಕ್ ಹತ್ರ ಎಲ್ಲ ತುಂಬ ಜಾಸ್ತಿ ಹೇರ್ ಗ್ರೋತ್ ಇದೆ, ಅದನ್ನೆಲ್ಲ ನೀಟಾಗಿ ಶೇವ್ ಮಾಡಿಕೊಟ್ಟೆ. ನನಗೆ ಭಯ ಆಯಿತು ಫಸ್ಟ್ ಟೈಮ್ ಮಾಡಿದಾಗ, ಅವಳಿಗೆ ಜಾಸ್ತಿ ಇತ್ತಲ್ಲ, ಅದು ತೆಗೆದಾಗ ಒಂಥರ ವೈಟ್ ಪ್ಯಾಚ್ ಥರ ಇತ್ತು ಅಲ್ಲಿ ಮಾತ್ರ. ಆಮೇಲೆ ಆಮೇಲೆ ಸರೋಯ್ತು.
ಇದು ತೆಗಿತೀನಿ ನಾನು. ತೋರ್ಸೋದನ?
ಈ ರೇಸರ್ಸ್ನ ಒಂದು 2 ಸರಿ ಅಥವಾ 3 ಸರಿ ಅಷ್ಟೇ ಯೂಸ್ ಮಾಡಬೇಕು. ಜಾಸ್ತಿ ಎಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು ರೇಸರ್ಸ್ನ ಪದೇ ಪದೇ. ಮತ್ತೆ ಹೊಸದು ತೊಗೊಂಡು ಬೇರೆದನ್ನ ಯೂಸ್ ಮಾಡಬೇಕಾಗತ್ತೆ. ಇಲ್ಲಾಂತಂದರೆ ಸ್ಕಿನ್ ಎಲ್ಲ ಹಾಳಾಗೋಕ್ಕೂ ಚಾನ್ಸಸ್ ಇರುತ್ತೆ. ಪಿಂಪಲ್ಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ ಆಗುತ್ತೆ.
ನಂದು ಇದ್ರದ್ದೇ ಮಿಸ್ಟೇಕ್ ಹೇಳ, ಸ್ಕ್ರೀನ್ದು ಅದೇನೋ ಫೋನ್ ಗ್ಲಾಸ್ ಹಾಕ್ತಾರಲ್ಲ, ಟೆಂಪರ್ ಗ್ಲಾಸ್.
ಆಮೇಲೆ ಈ ನೋಸ್ ಸ್ಟ್ರಿಪ್ಸ್ ಬರುತ್ತಲ್ವ, ಏನು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಮಾಡ್ಕೊಳ್ಳೋಕ್ಕೆ, ಅದನ್ನು ಕೂಡ ಹಾಕಿದೆ ಅವಳಿಗೂ ಕೂಡ. ನಾನು ಮುಂಚೆನೇ ಹಾಕ್ಕೊಂಡು ಆಮೇಲೆ ಅವಳಿಗೆ ಹಾಕಿದ್ದೆ.
ಮೀ ಬ್ಲೌಸಸ್ ಎಲ್ಲ ಇಸ್ಕೊಳಕ್ಕಂತ ಬಂದಿದ್ದೀನಿ. ಆಂಟಿ ಮನೇಲಿ ಇದ್ದಾರೆ, ಅದಕ್ಕೋಸ್ಕರ ಕೆಳಗಡೆ ಮೇಲೆ ಬಂದೆ. ಇರಲಿಲ್ಲ, ಐರನ್ ಮಾಡಿದ್ದಿಲ್ಲ ಆಂಟಿ. ಸೊ ಆಮೇಲೆ ಬಂದು ಇಸ್ಕೊತೀನಿ. ಫ್ಲವರ್ ನೋಡಿ, ಸೊ ಬ್ಯೂಟಿಫುಲ್, ಸೊ ಬ್ಯೂಟಿಫುಲ್. ಹೂವು ನೋಡಲಿ, ಈ ಥರ ಹುಚ್ಚು ಫೋಟೋ ಹಿಡಿಯೋದು, ವೀಡಿಯೋ ಹಿಡಿಯೋದು ಎಲ್ಲ ಚೆನ್ನಾಗಿತ್ತಲ್ಲ. ಎಲ್ಲ ಫಿಲ್ ಆಗಿಬಿಟ್ಟಿದೆ, ಡಿಲೀಟ್ ಮಾಡ್ಕೋಬೇಕು, ಆಮೇಲೆ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಅಲ್ಲಿ ಇಲ್ಲೆಲ್ಲ ನೀಟಾಗಿ ಕೂದಲು ತೆಗಿಬೇಕು, ತೆಗ್ದಿಲ್ಲ. ಅದನ್ನೆಲ್ಲ ಇವಾಗ ಹೋಗ್ಬಿಟ್ಟು ನೀಟಾಗಿ ತೆಗೆದ್ಬಿಟ್ಟು ಆಮೇಲೆ ರೆಡಿ ಆಗೋದು.